ಸರ್ಕಾರಿ ಶಾಲೆ ಸಹಾಯಕ್ಕೆ ಮುಂದಾದ ಕೊಡುಗೈ ದಾನಿ. ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳು ಶಿಥಿಲಗೊಳ್ಳುತ್ತಿರುವುದು, ಶಾಲೆಗಳಲ್ಲಿ ಮಕ್ಕಳ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗುತ್ತಿರುವುದು ಇವೆಲ್ಲವೂ ಅತಿ ಹೆಚ್ಚಾಗಿ ಕಾಣುತ್ತಿವೆ. ಸರ್ಕಾರಿ ಶಾಲೆಗಳ ಉನ್ನತೀಕರಣ, ಉತ್ತಮ ಶಿಕ್ಷಕರು, ಶಾಲೆಗೆ ಬರುವ ಮಕ್ಕಳ ಮೂಲಭೂತ ಸೌಕರ್ಯಗಳು ಇವೆಲ್ಲ ಜವಾಬ್ದಾರಿಯನ್ನ ಶಿಕ್ಷಣ ಇಲಾಖೆ ನಿಭಾಯಿಸಬೇಕು. ಆದರೆ ಸರ್ಕಾರದಿಂದ ಬರುವಂತಹ ಅನುದಾನಗಳು, ಸೂಚನೆಗಳನ್ನೇ ಕಾದು ಕುಳಿತಿರುವ ಶಿಕ್ಷಣ ಇಲಾಖೆ ಜವಾಬ್ದಾರಿ ನಿಭಾಯಿಸುವಲ್ಲಿ ವಿಫಲವಾಗಿದೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಕೆಲವು ಕೊಡುಗೈದಾನಿಗಳು ಸರ್ಕಾರಿ ಶಾಲೆಗಳಿಗೆ ತಮ್ಮ ಕೈಲಾದ ಸಹಾಯವನ್ನು ಮಾಡುವುದರ ಮೂಲಕ ಮಾನವೀಯತೆ ಮೆರೆಯುತ್ತಾರೆ. ಇಂತಹದ್ದೇ ಒಂದು ಮಾನವೀಯತೆಗೆ ಸಾಕ್ಷಿಯಾಗಿದ್ದು ನೆಲಮಂಗಲ ಉದ್ಯಮಿ ಹುಸೇನ್ ಸಾಬ್. ನೆಲಮಂಗಲ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಪುಟಾಣಿ ಮಕ್ಕಳಿಗೆ ಕೂತು ಪಾಠ ಕೇಳಲು ಆಸನದ ವ್ಯವಸ್ಥೆ ಇಲ್ಲ. ಮಕ್ಕಳು ಥಂಡಿಯ ಸಮಯದಲ್ಲಿ ನೆಲದ ಮೇಲೆ ಕೂತು ಪಾಠ ಕೇಳುತ್ತಿವೆ ಎಂದು ಮನಗಂಡು ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಕಬ್ಬಿಣದ ಹತ್ತು ಡೆಸ್ಕ್ಗಳನ್ನು ದಾನ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಉದ್ಯಮಿ ಹುಸೇನ್ ಸಾಬ್ ಮಾನವೀಯತೆಯನ್ನು ಕಂಡು ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಶಾಲೆಯ ಶಿಕ್ಷಕರು ಅಭಿನಂದನೆಯನ್ನು ಸಲ್ಲಿಸಿ ನಿಮ್ಮ ಈ ಸರ್ಕಾರಿ ಶಾಲೆಗಳ ಮೇಲೆ ಇರುವ ಕಾಳಜಿ ಹೀಗೆ ಮುಂದುವರೆಯಲಿ ಎಂದು ಮನವಿ ಮಾಡಿಕೊಂಡಿದ್ದಾರೆ.
ಸರ್, ಈಗ ಸುಂದರವಾಗಿರ್ತಕ್ಕಂಥ ಆಕರ್ಷಕವಾಗಿರ್ತಕ್ಕಂಥ ಶಾಲೆ ವಾತಾವರಣ ಇದೆ. ನಮಗೆ ಎಲ್ಲ ಮಕ್ಕಳು ಕೂಡ ಕಲಿಕೆ ಪ್ರಗತಿಗೆ ಒಳ್ಳೆಯ ಪೀಠೋಪಕರಣ ಮತ್ತು ಪಾಠೋಪಕರಣಗಳನ್ನು ಬಳಸಿಕೊಂಡು ಮಕ್ಕಳ ಕಲಿಕೆಗೆ ಹೆಚ್ಚು ಪ್ರೋತ್ಸಾಹ ನೀಡ್ತಕ್ಕಂಥ ಪೋಷಕರು ಕೂಡ ಸಿಕ್ಕಿದ್ದಾರೆ. ನಮಗೆ ಒಳ್ಳೊಳ್ಳೆ ದಾನಿಗಳು ಸಿಕ್ಕಿದ್ದಾರೆ. ಅವ್ರ ಮುಖಾಂತರ ನಮ್ಮ ಶಾಲೆಯ ಅಭಿವೃದ್ಧಿ ಕಡೆಗೆ ಹೆಚ್ಚಿನ ಗಮನ ವಹಿಸ್ತಾ ಇದ್ದೀವಿ ಸರ್. ಸರ್, ಪೀಠೋಪಕರಣಗಳ ಕೊರತೆ ಇತ್ತು, ಅದನ್ನು ಸರಿದೂಗಿಸ್ಕೊತಾ ಇದ್ದೀವಿ ಈಗ. ಈಗ ತಕ್ಷಣಕ್ಕೆ ಏನು ಕುಂದುಕೊರತೆ ಇಲ್ಲ, ಎಲ್ಲ ವ್ಯವಸ್ಥಿತವಾಗಿದೆ ಸರ್. ನೂರ ಹದಿನಾಲ್ಕಿದೆ ಸರ್. ಫಸ್ಟಿಂದ ಒಂದರಿಂದ ಎಂಟುವರೆಗೂ ಇದೆ, ಒಂದರಿಂದ ಫಿಫ್ತ್ವರೆಗೂ ಇಂಗ್ಲೀಷ್ ಮೀಡಿಯಮ್ ಇದೆ, ಸಿಕ್ಸ್ತಿಂದ ಏಯ್ತ್ವರೆಗೂ ಉರ್ದು ಮೀಡಿಯಮ್ ಇದೆ. ಪೋಷಕರು ಸಕಾಲಕ್ಕೆ ಮಕ್ಕಳನ್ನು ಕಳಿಸ್ಬೇಕು ಮತ್ತು ಮಕ್ಕಳನ್ನು ಕಲಿಕೆಯ ಕಡೆಗೆ ಹೆಚ್ಚಿನ ಉತ್ತೇಜನ ಕೊಡಬೇಕು ಮತ್ತು ಅವರು ಕೂಡ ಮನೆಯಲ್ಲಿ ಹೆಚ್ಚು ಕಾಳಜಿ ವಹಿಸಿ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡಬೇಕು.